Hi friends, welcome back to my YouTube channel Aishwarya all in one videos. Friends, ಇದು ನ್ಯೂ ಇಯರ್ ವ್ಲಾಗು. ಸೊ ನಾವು ನ್ಯೂ ಇಯರ್ ದಿನ ಹಾಗೆ ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೋಗಿದ್ವಿ ಶಿವಮೊಗ್ಗ. ಅಲ್ಲಿ ರಾಯಲ್ ಆರ್ಕಿಡಲ್ಲಿ ಕಾಫಿ ಕುಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಆನ್ the way ಹೋದ್ವಿ. ಇಲ್ಲಿ ಕಾಫಿ ಬಂದ್ಬಿಟ್ಟು ಸ್ವಲ್ಪ ದುಬಾರಿ ಅಂತೆ. ಗೊತ್ತಿಲ್ಲ ಎಷ್ಟು ಆ್ಯಕ್ಚುಯಲ್ ರೇಟ್ ಅಂತ. ನಾನೆಲ್ಲ ಕುಡ್ದು ಆದಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ ಎಷ್ಟು ಅಮೌಂಟ್ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಒಳಗೆ ಹೋಗೋಣ. ನಾವು ಒಳಗೆ ಹೋಗಿ ಕಾಫಿ ಕೇಳಿದ್ವಿ. ಕೇಳಿದ್ಮೇಲೆ ಅವರು ಸ್ವಲ್ಪ ವೆಯ್ಟ್ ಮಾಡಿರಿ ಅಂತ ಹೇಳಿದ್ರು. ಲಾಬಿಯಲ್ಲಿ ಕುತ್ಕೊಂಡಿರಿ ಅಂತ ಹೇಳಿದ್ರು. ಸೊ ಕುತ್ಕೊಂಡಿದ್ವಿ ನಾವು. ಓಕೆ ಅಂತ ಕುತ್ಕೊಂಡ್ವಿ. ಅಲ್ಲಿ ಒಳಗಡೆ ಎಲ್ಲ ಇನ್ನೇನು ಕುತ್ಕೊಳ್ಳೋದು ಅಂದ್ಬಿಟ್ಟು ನಾನೆಲ್ಲ ಒಳಗಡೆ ಎಲ್ಲ ನೋಡ್ತಾ ಇದ್ದೆ. ನೋಡಿಬಿಟ್ಟು ಅಲ್ಲಿ ತುಂಬ ಲಗೇಜ್ ಎಲ್ಲ ತೊಗೊಂಡು ಜನಗಳು ಈಚೆ ಬರ್ತಾಯಿದ್ರು ಸ್ವಲ್ಪ ಜನ. ಆಮೇಲೆ ನಾನು ಅಂದ್ಕೊಂಡೆ ಮೇಲ್ಗಡೆ ರೂಮ್ ಇರಬೇಕು ಅಂತ. ಆಮೇಲೆ ಕೇಳಿದೆ, ಹೌದು ಅಲ್ಲಿ ಸ್ಟೇ ಮಾಡೋಕ್ಕೆಲ್ಲ ರೂಮ್ ಇದೆ ಅಂತ ಹೇಳಿದ್ರು ಅವರು. ಬಟ್ ತುಂಬ ಕಾಸ್ಟ್ಲಿ ಇರುತ್ತೆ. ಒನ್ ಡೇಗೆ ಎಷ್ಟು 6,000 ರುಪೀಸ್ ಏನೋ ಇದೆಯಂತೆ. ನಾನು ಆ ಪ್ರೈಸನ್ನೇನು ಕೇಳಿಲ್ಲ, ಯಾರೋ ಹೇಳಿದ್ರಲ್ಲಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಕಾಫಿ ರೇಟ್ ಎಷ್ಟು ಅಂತ ಕೊನೆಯಲ್ಲಿ ಹೇಳಿದ್ದೀನಿ, ದಯವಿಟ್ಟು ಸ್ಕಿಪ್ ಮಾಡ್ದೇ ವಿಡಿಯೋನ ನೋಡಿ. And thank you so much, bye bye. ಅಕ್ಕನ ಮಗಳು ಇಂಚರ ಅಂತ ಹೇಳಿಬಿಟ್ಟು ಅವಳು ಕೂಡ ಬಂದಿದ್ಲು ನನ್ನ ಜೊತೆಗೆ. ಓಕೆ ಫ್ರೆಂಡ್ಸ್, ಇಲ್ಲಿ ಈ ಹೋಟೆಲಲ್ಲಿ, ರಾಯಲ್ ಆರ್ಕಿಡ್ ಹೋಟೆಲಲ್ಲಿ ವೆಜ್ಜು ಮತ್ತು ನಾನ್ ವೆಜ್ಜು ಊಟ ಕೂಡ ಸಿಗುತ್ತೆ. ಅನ್ಲಿಮಿಟೆಡ್ ಫುಡ್ಡು. ಒಬ್ರಿಗೆ 1000 ರುಪೀಸು. ನಾವು ಇವತ್ತು ಊಟ ಮಾಡೋಕ್ಕೇನು ಹೋಗಲಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಮಾಡ್ತೀನಿ. ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you so much.
ಇಲ್ಲ.
ಈ ಥರ ಬಂದಿದ್ದೀರ ಅಂತ ಹೇಳಿ. ಓಕೆ ಅಂತಂದ್ರೆ ಬಿಡ್ತಾರೆ, ಬಿಡಿ ಹೋಗಿ ಬಿಡ್ತಾರೆ. ಅದು ಹೆಂಗಿದೆ ಅಂತ ಒಳ್ಳೆ ಬೆಡ್ರೂಮ್ ಹೆಂಗಿದೆ ಗೊತ್ತಾ? ಟಿವಿ, ಕುತ್ಕೊಳ್ಳೋಕೆ ಈ ಥರ ಸೋಫಾ, ಬೆಡ್ಡು ಎಲ್ಲ ಫುಲ್ ರಾಯಲ್. ಅವ್ರು ಬರೀ 1 ಗಂಟೆ ಟೈಮ್ ಇದ್ದೋಗ್ತಾರೆ ಅಷ್ಟೇ. 1 ಅವರ್ಗೆ ಹಾಕೊಂಡಿಲ್ಲ. ಹಾಕು. ಈ ಥರ ಹಾಕ್ಬಾರ್ದು.
Okay okay.
ಅದ್ರೊಳಗೆ ಯಾಕಲ್ಲಿ ನೋಡು. ಇನ್ನೇನು ಬೇಕಾ? ಏನದು? ಶುಗರೇ ಅದು.
ಫ್ರೆಂಡ್ಸ್ ನೋಡಿ, ಈಗ ಕಾಫಿಗೆ ಶುಗರ್ ಹಾಕ್ಕೊಂಡು ಕುಡಿತಾ ಇದ್ದೀನಿ.
ಶುಗರ್ ಯಾಕೆ ಹಾಕೊಂಡು ಉಪ್ಪು ಹಾಕು.
ಅಯ್ಯಯ್ಯೋ, ಸಪ್ಪೆ ಸಪ್ಪೆ ಇದೆ. ಸಪ್ಪೆ ಸಪ್ಪೆ. ನೀವು ಓಪನ್ ಮಾಡಿಕೊಟ್ರಿ ಜಾರು. ಇದೇನು ತಗೊಳ್ಳಿ ಇಂಚು ನೀವು. ಆ್ಯಕ್ಚುಲಿ ಬಿಸ್ಕೆಟು ಕೊಟ್ಟಿದ್ದಾರೆ ಕಾಫಿ ಜೊತೆ, ಬಿಸ್ಕೆಟ್ ಇದೆ.
ಇದಕ್ಕೆ ಶುಗರ್ ಇದೆ.
ಬಿಸ್ಕೆಟ್.
ಅದೇನು ಕೆಳಗೆ ಹಾಕಿರೋದು?
ಬಿಸ್ಕೆಟ್ ಕೂಡ ಐತೆ.
ಅಯ್ಯೋ ಮನುಷ್ಯ. ಓ, ನೋಡಿ, ಇದು ಯಾವುದೋ ಬ್ರೌನ್ ಶುಗರ್ ಅಂತೆ. ಇದನ್ನು ಹಾಕೊತಾ ಇದ್ದೀನಿ. ಸಪ್ಪೆ ಇದೆ ಕಾಫಿ. ಮೈ ಗಾಡ್, ಬೆಲ್ಲದ ಥರ ಇದೆ ಫ್ರೆಂಡ್ಸ್ ಇದು. ಬೆಲ್ಲ ಬೆಲ್ಲ ಆ್ಯಡ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಕಾಫಿಗೆ ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಗೊತ್ತಿಲ್ಲ. ಸೇಮ್ ನಾವು ಮನೇಲಿ ಬ್ರೂ ಕಾಫಿ ಪುಡಿ ಎಲ್ಲ ಕಾಫಿ ಎಲ್ಲ ಮಾಡ್ತೀವಲ್ಲ, ಸೇಮ್ ಇದೆ.
ಸಾಕಮ್ಮ.
₹2. ಅದೇನು ಗೊತ್ತಾಗ್ತಿಲ್ಲ, ಚಾಕೋ ಚಿಪ್ಸ್.
ಕಾಫಿ ಬೇಕು.
ಇದಾ?
ಕಾಫಿ ಇದಲ್ಲ. ಕಾಫಿ ಬೀಜ ಅಲ್ವಾ?
ಫ್ರೆಂಡ್ಸ್, ಇವಾಗ ಕಾಫಿ ಕುಡ್ಕೊಂಡು ನಾವು ಹೊರಟ್ವಿ. ಸೊ ಕಾಫಿ ಅಮೌಂಟ್ ಬಂದುಬಿಟ್ಟು ಮೂರು ಕಾಫಿಗೆ ₹381 ಆಯಿತು. ನಾವು ಮೂರು ಜನ ಹೋಗಿದ್ವಿ. ಸೊ ಮೂರು ಜನದಿಂದ ₹381 ಆಯಿತು. ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು. ಬಿಲ್ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ. Thank you so much. ಯಾರೆಲ್ಲ ವ್ಲಾಗ್ನ ನೋಡ್ತಾ ಇದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. Thank you, bye bye.